जय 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 भीम। जय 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 भीम। चंद्रशेखर भाई अब संघर्ष करो, हम तुम्हारे साथ हैं। चंद्रशेखर भाई अब संघर्ष करो, हम तुम्हारे साथ हैं। भीम आर्मी जिंदाबाद, जिंदाबाद जिंदाबाद। भीम आर्मी जिंदाबाद, जिंदाबाद जिंदाबाद। जय भीम।
ನೀವು ಹೊಡ್ಕೊಂಡಿರಿ।
ನಾವು ಪರಿಗಣನೆ ಕೊಡ್ತೇವೆ।
ಹಾಂ, ಆಯ್ತು.
Happy Ravan भाई, happy birthday.
ಅವ್ರಿಗೆ ಕರ್ರಿ, ದೊಡ್ಡವ್ರಿಗೆ ಕರ್ಪಲ್ಲ ಹಿಂದಿಂತಾರ ನೋಡು ರಾಹುಲ. ಈಗ ನೋಡೋಣ. ಅಣ್ಣ.
ಇವತ್ತು ಆ, ಚಂದ್ರಶೇಖರ್ ಆಜಾದ್ ಅವರ ಹುಟ್ಟುಹಬ್ಬದ ನಿಮಿತ್ತ ನಮ್ಮ ಆನಂದ್ ಮೋರೆ ಅವರನ್ನು ನಗರ ಅಧ್ಯಕ್ಷ, ಭೀಮ್ ಆರ್ಮಿಯ ನಗರ ಅಧ್ಯಕ್ಷ ಬೀದರ್ ನೇಮಕಾತಿ ಮಾಡ್ತಾ ಇದ್ದೀವಿ.
ಮತ್ತೆ ಇದೇ ಇದೇ ರೀತಿ ಗೌತಮ್ ಮಿತ್ರ ಅವರನ್ನು ನಗರ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕಾತಿ ಮಾಡ್ತಾ ಇದ್ದೀವಿ. ಇದೇ ರೀತಿ ರಾಹುಲ್ ಬಾವಿಕಟ್ಟೆ ಅವರನ್ನು ನಗರ ಉಪಾಧ್ಯಕ್ಷರಾಗಿ ನೇಮಕಾತಿ ಮಾಡ್ತಾ ಇದ್ದೀವಿ. ಇನ್ ಮುಂದೆ ಎಲ್ಲ ಕಾ ಬೀದರ್ ನಗರದ ಎಲ್ಲ ಜವಾಬ್ದಾರಿಯನ್ನು ಆನಂದ್ ಮೋರೆ ಮತ್ತು ಅವ್ರ ತಂಡದವರಿಗೆ ನಾವು ಒಪ್ಪಿಸ್ತಾ ಇದ್ದೀವಿ. ಜೈ ಭೀಮ್, ಜೈ ಭೀಮ್ ಅಂತ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಭೀಮ್ ಆರ್ಮಿ ಜಿಂದಾಬಾದ್, ಭೀಮ್ ಆರ್ಮಿ ಜಿಂದಾಬಾದ್, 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 ಭೀಮ್ ಆರ್ಮಿ ಜಿಂದಾಬಾದ್, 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 ಭೀಮ್ ಆರ್ಮಿ ಜಿಂದಾಬಾದ್. ಚಂದ್ರಶೇಖರ್ ಆಜಾದ್ ತುಮ್ ಆಗೆ बढ़ो, हम तुम्हारे साथ हैं। ಚಂದ್ರಶೇಖರ್ ಆಜಾದ್ ತುಮ್ ಆಗೆ बढ़ो, हम तुम्हारे साथ हैं। ಜೈ ಭೀಮ್, ಜೈ ಭೀಮ್.